ಅಲ್ಲಿ ನಮಸ್ಕರಿಸುತ್ತಾ ನಮ್ಮ ಒಕ್ಕಲಿಗ ಕುಲಬಾಂಧವರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ. ಇದೇ ದಿನ ಎಂಟನೇ ಇದೇ ತಿಂಗಳು ಎಂಟನೇ ತಾರೀಕು ನಮ್ಮ ರತ್ನ ಕನ್ವೆನ್ಷನ್ನಲ್ಲಿ ನಿರ್ಮಲಾ ಸ್ವಾಮೀಜಿಯವರು ಆಗಮಿಸುತ್ತಿದ್ದಾರೆ. ಎರಡು ಗಂಟೆಗೆ ಮೀಟಿಂಗನ್ನು ಏರ್ಪಾಟು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಕುಲಬಾಂಧವರು ಅಲ್ಲಿ ಬಂದು ಪಾಲ್ಗೊಳ್ಬೇಕಾಗಿ ಮನವಿ. ಯಾಕೆ ಅಂತಂದರೆ ಜಾತಿ ಗಣತಿಯಲ್ಲಿ ಜಾತಿ ಅಂದರೆ ಒಕ್ಕಲಿಗ. ಒಕ್ಕಲಿಗ ನಾವು ಉಳಿಬೇಕಂದ್ರೆ ನಮ್ಮ ಜಾತಿ ಉಳಿಬೇಕು. ಮೊದಲಿಗೆ ನಮ್ಮ ಜಾತಿನ ತುಳಿಬೇಕಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಇಡೀ ಸರ್ಕಾರನೇ ಆಗಲಿ ಒಂದು ಹೊಂದಾಣಿ ಹೊಂದಾಣಿಕೆ ಆಗಿ ಹುನ್ನಾರ ಮಾಡಿ ಷಡ್ಯಂತ್ರ ಮಾಡಿ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಸಮೀಕ್ಷೆಯನ್ನು ಪ್ರಕಟಿಸೋಕೆ ಎಲ್ಲ ಇದು ಮಾಡಿದ್ರು.
ಹೊನ್ನಾರ ಒಂದು ಹೊನ್ನಾರ ಮಾಡ್ತಾರೆ.
ಅದು ಇಡೀ ಕರ್ನಾ ಕರ್ನಾಟಕ ರಾಜ್ಯಕ್ಕೆ ಗೊತ್ತು, ಜಾತಿ ಸಮೀಕ್ಷೆಯಲ್ಲಿ ಯಾವ ಜಾತಿ ಜಾಸ್ತಿ ಇದೆ, ಯಾವ ಜಾತಿ ಎರಡನೇ ಪ್ಲೇಸಲ್ಲಿದೆ ಅಂತ ಹೇಳ್ಬಿಟ್ಟು ಅದನ್ನು ಷಡ್ಯಂತ್ರ ಮಾಡಿ ನಮ್ಮನ್ನು ನಾಲ್ಕನೇ ಪ್ಲೇಸ್ಗೆ ಐದನೇ ಪ್ಲೇಸ್ಗೆ ತಳ್ಳೋಕೆ ಇದು ಮಾಡಿದ್ರು. ಆದರೆ ನಮ್ಮ ಸ್ವಾಮೀಜಿಗಳು ಮತ್ತು ಮಹಾಸ್ವಾಮೀಜಿಗಳು ಮತ್ತು ಲಿಂಗಾಯತ ಸ್ವಾಮೀಜಿಗಳು ಎಲ್ಲ ಒಂದುಗೂಡಿ, ಎಲ್ಲ ಒಕ್ಕಲಿಗ ಎಮ್ ಎಲ್ ಎಗಳು ಮತ್ತು ಲಿಂಗಾಯತ ಎಮ್ ಎಲ್ ಎಗಳು ಒಂದುಗೂಡಿ ಇದನ್ನು ವಿಧಾನಸೌಧದಲ್ಲೇ ಪ್ರತಿಭಟನೆ ಮಾಡಿ ಇದನ್ನು ಆಗಬಾರ್ದು, ಇದಕ್ಕೂ ಮರು ಸಮೀಕ್ಷೆ ಆಗಬೇಕು, ಮತ್ತೆ ಸಮೀಕ್ಷೆಗೆ ಆಜ್ಞೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಪಟ್ಟು ಹಿಡಿದಿದ್ದಕ್ಕೆ ಇವಾಗ ಮರು ಸಮೀಕ್ಷೆಗೆ ಆಜ್ಞೆ ಮಾಡಿದ್ದಾರೆ.
ಮಹಾಸ್ವಾಮೀಜಿಗಳು.
ದಯವಿಟ್ಟು ಒಂದು ತಿಳ್ಕೊಳ್ಳಿ, ಇವಾಗ ಸಮೀಕ್ಷೆಗೆ ಬರ್ತಾರೆ, ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ನಾವು ಯಾರು ಮಕ್ಕಳಿರ್ತಾರೆ, ಯಾರೋ ಇರ್ತಾರೆ. ಸಮೀಕ್ಷೆ ಬರುವಾಗ ಓ ಓ ಅಂತ ಹೇಳ್ಬಿಟ್ಟು ಯಾವುದೇ ನಮ್ಮದು ಜಾತಿ ಸಬ್ ಜಾತಿಗಳೆಲ್ಲ ನೀವು ಬಿಟ್ಟಾಕ್ರಿ. ಇದರಲ್ಲಿ ಓ ಒಕ್ಕಲಿಗ, ಓ ಓ ಓ ಔ ಓ ಒಕ್ಕಲಿಗ ಅಂತ ಮೆನ್ಷನ್ ಮಾಡಿ ಎಲ್ಲರೂ ಅದೇ ಮೆನ್ಷನ್ ಮಾಡಬೇಕು. ತ್ರೀ ಎ ಅಂತ ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡಿ ಎಲ್ಲ ರೆಡ್ಡಿ ಆಗಲಿ ಮೊರಸು ಮುಸುಕು ಅವೆಲ್ಲ ಬಿಟ್ಬಿಡ್ರಿ ದಯವಿಟ್ಟು. ಈ ಒಂದು ವಿಚಾರದಲ್ಲಿ ಎಲ್ಲ ಬಿಟ್ರೇ ನಮ್ಗೆ ಉಳ್ಗಾಲ ನೆಕ್ಸ್ಟು. ಇಲ್ಲ ಅಂತಂದರೆ ನಮ್ಮನ್ನು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲ ತುಳ್ದಾಕ್ತಾರೆ. ಒಕ್ಕಲಿಗರು ಅಂದ್ರೇ ಬೇರೆ ಕಮ್ಯುನಿಟಿಯವರೆಲ್ಲ ಕಾಯ್ತಾ ಇದ್ದಾರೆ, ಈ ನನ್ನ ಮಕ್ಕಳನ್ನ ಏನಾದರೂ ಆಗಿ ತುಳಿಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಾಯ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದೊಂದು ಸಮೀಕ್ಷೆ ಬಂದಿದೆ. ಈ ಸಮೀಕ್ಷೆದಲ್ಲಿ ನಮ್ಮ ಜಾತಿ ಏನು, ನಾವು ಎಷ್ಟು ಜನ ಇದ್ದೀವಿ, ಎಷ್ಟು ಪ್ರಾಬಲ್ಯ ಇದ್ದೀವಿ ಅಂತ ಹೇಳ್ಬಿಟ್ಟು ದಯವಿಟ್ಟು ತಿಳಿಸ್ಕೊಡ್ಬೇಕಾಗಿ ನಮ್ಮ ಎಲ್ಲ ಒಕ್ಕಲಿಗ ಕುಲಬಾಂಧವರಿಗೆ ದಯವಿಟ್ಟು ಮನವಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಮಾಡಿ ಈ ಕೆಲಸ.